ಬೀದರ್ನ ಬ್ಯಾಂಕ್ ಕಾಲೋನಿಯ ಸಿದ್ಧಾರ್ಥ ಬೌದ್ಧ ವಿಹಾರದಲ್ಲಿ ವರ್ಷಾವಾಸ ಕಾರ್ಯಕ್ರಮ ನಿಮಿತ್ತ ನಮ್ಮ ನಡೆ ಬುದ್ಧ ನಡೆಗೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಬುದ್ಧ ಹಾಗೂ ಆತನ ಧಮ್ಮ ಪ್ರವಚನ ಹಾಗೂ ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ವಿಶೇಷ ಉಪನ್ಯಾಸ ನೀಡುತ್ತಾ, ವರ್ಷಾವಾಸ ಕಾರ್ಯಕ್ರಮ ಮೂಲಕ ಬುದ್ಧ ಮತ್ತು ಆತನ ಧಮ್ಮ ವಂತಿಕೆಯನ್ನು ಓದಲಾಗ್ತಾ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿದ್ದ ಬುದ್ಧ ಮತ್ತು ಆತನ ಧಮ್ಮ ಎನ್ನುವ ವಂತಿಕೆ ಎನ್ನುವಂಥದ್ದು ತ್ರಿಪೀಠಿಕೆ ನಂತರ ಅತ್ಯಂತ ಹೆಚ್ಚು ಎಲ್ಲರ ಮನ ಮುಟ್ಟಿದ ಗ್ರಂಥವಾಗಿದೆ ಎಂದು ತಿಳಿಸಿದರು. ತಥಾಗತ ಗೌತಮ ಬುದ್ಧರು ಶಾಂತ ಸ್ವರೂಪರು, ಧ್ಯಾನವನ್ನು ಮೈಗೂಡಿಸಿಕೊಂಡವರು. ಎರಡು ಸಾವಿರ ಮೂರು ಸಾವಿರ ವರ್ಷಗಳಿಂದ ನೆಲದ ಕೆಳಗೆ ಹೂತಿರುವ ಬುದ್ಧನ ಮೂರ್ತಿ ತೆಗೆದು ನೋಡಿದರೂ ಕೂಡ ನಮ್ಮೆಲ್ಲರಿಗೂ ಬುದ್ಧನ ಮೂರ್ತಿಯಲ್ಲಿ ಸಕಾರಾತ್ಮಕ ಕಳೆ, ನಗು ಎದ್ದು ಕಾಣುತ್ತದೆ ಎಂದರು. ನಾವೆಲ್ಲರೂ ಆ ಸಕಾರಾತ್ಮಕ ಮನೋಭಾವನೆ ಶಕ್ತಿಯನ್ನು ಮೈಗೂಡಿಸಿಕೊಳ್ಳಲು ತಥಾಗತ ಗೌತಮ ಬುದ್ಧರ ಜೀವನ ಸಂದೇಶಗಳನ್ನು ಆಲಿಸಿ ಅವರ ಮಾರ್ಗದರ್ಶನದಲ್ಲಿ ನಡೆಯಬೇಕಾಗಿದೆ ಎಂದು ತಿಳಿಸಿದರು. ಶ್ರೀಮತಿ ಲಕ್ಷ್ಮೀ ಬಕ್ಕಪ್ಪ ಹೊಸಮನಿಯವರು ಮಾತನಾಡಿ, ವರ್ಷಾವಾಸ ಕಾರ್ಯಕ್ರಮ ಹನ್ನೊಂದನೇ ದಿವಸಕ್ಕೆ ಕಾಲಿಟ್ಟಿದ್ದು, ವರ್ಷಾವಾಸ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಬೌದ್ಧರ ತತ್ವ ಸಿದ್ಧಾಂತಗಳನ್ನು, ಅವರಿಗೆ ಗೊತ್ತಿರುವ ಬುದ್ಧರ ಜ್ಞಾನ ಭಂಡಾರವನ್ನು ಸಾರ್ತಾ ಇದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ ಸಂಗತಿಯಾಗಿದೆ. ಜಾತಿ ಭೇದ ಭಾವ ಎನ್ನದೆ ಎಲ್ಲರೂ ಬುದ್ಧನೆಡೆಗೆ ಬುದ್ಧನ ಮಾರ್ಗದರ್ಶನದಲ್ಲಿ ಸಾಗಬೇಕು ಎಂದು ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಉಪನ್ಯಾಸ ನೀಡುತ್ತಾರೆ. ಬರೀ ಬುದ್ಧ ಅಷ್ಟೇ ಅಲ್ಲದೆ ಅನೇಕ ಮಹಾಪುರುಷರ ಬಗ್ಗೆ ಒಳ್ಳೆಯ ವಿಚಾರಗಳನ್ನು, ಸಂದೇಶಗಳನ್ನು, ತತ್ವ ಸಿದ್ಧಾಂತಗಳನ್ನು, ಸಕಾರಾತ್ಮಕ ಚಿಂತನೆಗಳನ್ನು ಸಾರುತ್ತಾರೆ ಎಂದು ಮಾತನಾಡಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಪುಣ್ಯಾವತಿ ಪಪ್ಪ, ರಂಗಮ್ಮ ಖೇಡೆ, ಜಗದೇವಿ ಭಂಡಾರೆ, ಪುನೀತ್ ಗಾಯಕ್ವಾಡ್, ನವನಾಥ್ ಗಾಯಕ್ವಾಡ್, ಭೀಮಣ್ಣ ಬಾವಿಕಟ್ಟಿ, ಸದಾಫುಲೆ, ಗೌರಖ್ನಾಥ್, ವಿಠ್ಠಲ್ ಮಾಳ್ಗೆ, ಶಿವಕುಮಾರ್ ಕುಂದನ್, ನಾಗಪ್ಪ ಮಳ್ಳಿ, ಪ್ರೇಮಕುಮಾರ್ ಹೊಸಮನಿ, ನರ್ಸಿಂಗ್ ವರ್ಮಾ, ಶಾಕುಂತಲಾ ವರ್ಮಾ ಸೇರಿದಂತೆ ಇನ್ನಿತರರು ಇದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಗೋವಿಂದ್ ಪೂಜಾರಿಯವರು ಮಾತನಾಡಿದರು.
ಈ ಮಾರ್ಗ ಅತ್ಯಂತ ಕಠಿಣವಾದದ್ದು. ಈ ಸಾಧನೆ ಆರು ವರ್ಷಗಳ ಕಾಲ ನಡೆಯಿತು. ಆರು ವರ್ಷಗಳ ಕೊನೆಯಲ್ಲಿ ಅವರು ಚಲಿಸಲಾರದಷ್ಟು ಕೃತಜ್ಞಗೊಂಡರು. ಇಷ್ಟವನ್ನು ಅವರಿಗೆ ಯಾವ ಹೊಸ ಬೆಳಕಾಗಲಿ ಅಥವಾ ಯಾವ ಅವರ ಮನಸ್ಸಿಗೆ ಜಗತ್ತಿನ ದುಃಖ ಸೂಕ್ತವಾದ ಪರಿಹಾರವಾಗಲಿ ಹೊಳೆಯಲಿಲ್ಲ, ಕಾಣಲಿಲ್ಲ. ನಿಷ್ಕೃಷ್ಟವಾಗಿ ಸಮ್ಯಕ ಜ್ಞಾನವಾಗಲಿ ಮೋಕ್ಷಕ್ಕಾಗಲಿ ಈ ಮಾರ್ಗ ಸಲ್ಲದು ಎಂದು ಅವರು ಮನಗಂಡರು. ಕೆಲವರು ಲೌಕಿಕ ಸುಖ ಭೋಗಗಳನ್ನು ಪಡೆಯಲು ಈ ಜಗತ್ತಿನ ಸಮಿಶ್ರಿಸುತ್ತಾ ಮತ್ತು ಕೆಲವರು ಸ್ವರ್ಗದ ಸುಖಕ್ಕಾಗಿ ಶ್ರಮಿಸುತ್ತಾರೆ. ಹೀಗಾಗಿ ಎಲ್ಲ ಜಂತುಗಳು ಜೀವ ಜಂತುಗಳು ಆಸೆಯ ಬಲೆಯಲ್ಲಿ ಸಿಕ್ಕಿ ತಮ್ಮ ಗುರಿಗಳನ್ನು ಮುಟ್ಟದೆ ಕೆಲವು ಸುಖದ ಹಂಬಲದಿಂದ ದುಃಖದಲ್ಲಿ ಮುಳುಗಿರುತ್ತಾರೆ. ನನಗೂ ಇಂತಹದೇ ಏನೋ ಒಂದು ಆಗಿದೆಯೋ? ನಾನು ಈ ರೀತಿಯಲ್ಲಿ ಪ್ರಯತ್ನವನ್ನು ದೋಷಿಸುತ್ತಿಲ್ಲ. ಉನ್ನತ ಸಾಧನೆ ಎನಿಸಿದರೂ ಈ ಮಾರ್ಗದ ಮೂಲ ಅಧ್ಯಯನಗಳನ್ನೇ ಪಕ್ಕಕ್ಕೆ ಎಸೆದಿದ್ದೆ.
ನನ್ನ ಪ್ರಯತ್ನ ಎಂದರೆ ಶರೀರದ ದಂಡನೆಯನ್ನು ಮಾರ್ಗವೆನ್ನಬಹುದೇ? ಶರೀರವು ಮನಸ್ಸಿನ ನಿಯಂತ್ರಣದಂತೆ ಕೆಲಸ ಮಾಡುತ್ತದೆ, ಇಲ್ಲವೇ ನಿಶ್ಚಿತವಾಗಿ ಅದರಿಂದ ಮನಸ್ಸಿನ ಆಲೋಚನೆಗಳನ್ನು ಸ್ವಯಂಗೊಳಿಸುತ್ತದೆ. ಹೆಚ್ಚು ಪರಿಣಾಮ ಆಲೋಚನೆ ಇಲ್ಲದ ಶರೀರವು ನಾಯಿ ಇದ್ದಂತೆ. ದೇಹವೊಂದನ್ನು ಪರಿಗಣಿಸಿದಾಗ ಆಹಾರದ ಪರಿಶುದ್ಧತೆಯಿಂದ ಶ್ರೇಷ್ಠತೆಗಳಿಂದ ಬಹುತಿತ ಏನೋ, ಆದರೆ ಕೃತಜ್ಞವಿಲ್ಲದ ಶ್ರೇಷ್ಠ ಇರ ಇರಬೇಕು. ಅದರಿಂದ ಆಗುವ ಒಳಿತಾದರೂ ಏನು? ಹಸಿವು ಬಾಯಾರಿಕೆಗಳಿಂದ ನಿಶಕ್ತನಾದ ವ್ಯಕ್ತಿ ಆಕಸ್ಮಿತೆಯಿಂದ ಸಾಧ್ಯವಾಗದೆ ಹೊಸ ಬೆಳಕನ್ನು ಕಾಣದೆ ಸಾಧ್ಯವಾಗದು. ಪರಮ ಶಾಂತಿಯನ್ನು ಪಡೆಯುವ ಮನುಷ್ಯನು ತನ್ನ ಮೂಲಕವೇ ತಲುಪಬೇಕಾದ ಅಂತ್ಯವನ್ನು ತಾನೇ ಹೇಗೆ ತರಬಲ್ಲ?
ಎರಡು ಸಾವಿರದ ಎಂಟುನೂರು ವರ್ಷದಿಂದ, ಮೂರು ಸಾವಿರ ವರ್ಷದಿಂದ ನಮ್ಮ ತಥಾಗತ ಗೌತಮ್ ಬುದ್ಧರಲ್ಲಿರ್ತಕ್ಕಂಥ ನಿಷ್ಠೆ ಎಷ್ಟು ಪ್ರಬುದ್ಧವಾಗಿದೆ ಅಂತಂದ್ರೆ, ಎಷ್ಟು ಪ್ರಭಾವಶಾಲಿಯಾಗಿದೆ ಅಂದ್ರೆ, ಎರಡು ಸಾವಿರ ವರ್ಷ ಆದರೂ ಕೂಡ ನಮ್ಮ ರಕ್ತದ ಕಣದಿಂದ ಯಾರು ಹೋಗಿಲ್ಲ, ತಥಾಗತ ಗೌತಮ್ ಬುದ್ಧರು ಹೋಗಿಲ್ಲ. ಅದಕ್ಕೋಸ್ಕರ ನಮ್ಮ ಎಲ್ಲ ತಾಯಂದಿರಿಗೆ ನಾನು ಪ್ರಣಾಮಗಳನ್ನ, ನಮೋ ಬುದ್ಧಾಯಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ ಬಂಧುಗಳೇ. ಇದು ಅತ್ಯಂತ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯ. ಜಗತ್ತಿನಲ್ಲಿ ಅನೇಕ ರಾಷ್ಟ್ರಗಳಲ್ಲಿ ಅನೇಕ ವಿಪ್ಲವಗಳು, ಅನೇಕ ಯುದ್ಧಗಳು, ಧಾರ್ಮಿಕ ಕ್ರಾಂತಿಗಳು ಎಲ್ಲ ನಡೆದಿದ್ದಾವೆ. ಆದರೆ ಈ ಎಲ್ಲ ಕ್ರಾಂತಿಗಳಿಗಿಂತ ಮೌನ ಕ್ರಾಂತಿ ಮಾಡಿರ್ತಕ್ಕಂಥ ತಥಾಗತನ ಕ್ರಾಂತಿ ಇದು ಅತ್ಯಂತ ಭವ್ಯವಾಗಿರ್ತಕ್ಕಂಥ ಕ್ರಾಂತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಆಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲರೂ ನೋಡ್ತಾ ಇದ್ದೀರಿ. ತಥಾಗತ ಗೌತಮ ಬುದ್ಧರು ಎಷ್ಟು ಸುಂದರವಾಗಿ, ಎಷ್ಟು ಶಾಂತವಾಗಿ, ಅವರ ಮುಖದ ಕಳೆ ನೋಡ್ರಿ, ಅವರ ಮುಖದ ಲಕ್ಷಣ ನೋಡ್ರಿ, ಅವರು ಹಿಡಿದಿರ್ತಕ್ಕಂಥ ಏನಂತ್ರಿ ಅದಕ್ಕೆ ಚಿನ್ಮುದ್ರ. ಆ ಮುದ್ರೆಯಲ್ಲಿ ಎಷ್ಟು ಮುದ್ರೆಯಲ್ಲಿ ತಥಾಗತರು ಕುಳಿತಿದ್ದಾರೆ. ಸುಮಾರು ಎರಡು ಸಾವಿರ ಮೂರು ಸಾವಿರ ವರ್ಷಗಳಿಂದ ನೆಲದಲ್ಲಿ ಹೂತು ಹೋಗಿರ್ತಕ್ಕಂಥ ತಥಾಗತನ ಬುದ್ಧ ಮೂರ್ತಿಯನ್ನು ತೆಗೆದು ನೋಡಿದಾಗ, ಆತನು ಕೊಡುವಂತ ಆ ನಗುವನ್ನು, ಬುದ್ಧನ ನಗುವನ್ನು ನೋಡಿದಾಗ ಎಲ್ಲ ದುಃಖವನ್ನು ದೂರು ಮಾಡುವಂತ ಶಕ್ತಿ ಅದು ಯಾರಲ್ಲಿದೆ ಅಂದ್ರೆ ಅದು ತಥಾಗತ ಗೌತಮ ಬುದ್ಧರಲ್ಲಿದೆ ಅಂತಕ್ಕಂಥ ಮಾತು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ. ಅಂತ ಅದ್ಭುತವಾಗಿರ್ತಕ್ಕಂಥ ತಥಾಗತರ ಜೀವನ ಸಂದೇಶಗಳನ್ನ ನಾವು ನೀವೆಲ್ಲರೂ ಇವತ್ತು ನೋಡಿ ಅದನ್ನ ಆಲಿಸಬೇಕಾಗಿದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ. ಇದು ವರ್ಷಾವಾಸ ಕಾರ್ಯಕ್ರಮ.
ತಥಾಗತ ಗೌತಮ್ ಬುದ್ಧರ ಬಗ್ಗೆ ಇಲ್ಲಿ ಎಲ್ಲಾ ತಾಯಂದಿರು ಬುದ್ಧ ಮತ್ತು ಆತನ ಧಮ್ಮ ಅದನ್ನ ತಾವೆಲ್ಲರೂ ಪ್ರವಚನ ಮಾಡ್ತಾ ಇದ್ರಿ, ಅದನ್ನು ಓದ್ತಾ ಇದ್ರಿ. ವರ್ಷವಾಸ ಕಾರ್ಯಕ್ರಮದಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಬುದ್ಧ ಮತ್ತು ಆತನ ಧಮ್ಮ ಅಂತಕ್ಕಂಥ ಒಂದು ಒಂದು ಒತ್ತಿಗೆ ಏನಿದೆ, ತ್ರಿಪೀಠಿಕೆ ನಂತರ ಅತ್ಯಂತ ಹೆಚ್ಚು ಎಲ್ಲರ ಮನವನ್ನು ಗೆದ್ದಿರ್ತಕ್ಕಂಥ ಗ್ರಂಥ ಯಾವುದು ಅಂದ್ರೆ ಅದು ನಮ್ಮ ಬುದ್ಧಿಸ್ಟ್ಗಳಿಗೆ ಯಾವ ಗ್ರಂಥ ಅಂದ್ರೆ ಅದು ಬುದ್ಧ ಅಂಡ್ his Dhamma ಅಂತಕ್ಕಂಥ ಪುಸ್ತಕವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ಯಾಕಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗ ನಾಗ್ಪುರದಲ್ಲಿ ಮೂರು ಲಕ್ಷ ಜನರೊಂದಿಗೆ ಈ ಭಾರತದ ಭೂಮಿಯ ಮೇಲೆ ಈ ಭಾರತದ ಭೂಮಿಯ ಮೇಲೆ ಮೂರು ಸಾವಿರ ವರ್ಷಗಳ ಹಿಂದೆ ಮಾಯವಾಗಿ ಹೋಗಿರ್ತಕ್ಕಂಥ ನಮ್ಮ ತಥಾಗತ ಗೌತಮ್ ಬುದ್ಧನ ದಿವ್ಯ ಸಂದೇಶವನ್ನು ಮತ್ತೊಂದು ಸಲ ಇಡೀ ಜಗತ್ತಿಗೆ ಸಿಂಹ ಗರ್ಜನೆಯೊಂದಿಗೆ ಮೂರು ಲಕ್ಷ ಜನರೊಂದಿಗೆ ಬುದ್ಧಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿಯೊಂದಿಗೆ ಮೂರು ಲಕ್ಷ ಜನರೊಂದಿಗೆ ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವಾಗ ಧರ್ಮ ಸ್ವೀಕಾರ ಮಾಡ್ತಾರೆ, ಅವರ ಮನಸ್ಸಿನ ಕೊರಗಿರ್ತದೆ. ಏನಿರ್ತದೆ, ನಾನು ಎಲ್ಲರನ್ನು ಬೌದ್ಧ ಧರ್ಮದ ಕಡೆಗೆ ತಂದಿದ್ದೇನೆ, ಬುದ್ಧನೆಡೆಗೆ ತಂದಿದ್ದೇನೆ, ಬೌದ್ಧ ಧರ್ಮದೆಡೆಗೆ ತಂದಿದ್ದೇನೆ, ಸಂಘದ ಕಡೆಗೆ ತಂದಿದ್ದೇನೆ. ಅದಕ್ಕೋಸ್ಕರ ನನ್ನ ನನ್ನ ಸಮಾಜಕ್ಕೆ, ನನ್ನ ಧಮ್ಮ ಬಂಧುಗಳಿಗೆ ನಾನು ಏನ್ ಕೊಡ್ಬೇಕಾಗಿದೆ? ಕ್ರಿಶ್ಚಿಯನ್ರಿಗಾಗಿ ಬೈಬಲ್ ಇದೆ, ಕ್ರಿಶ್ಚಿಯನ್ರಿಗಾಗಿ ಬೈಬಲ್ ಇದೆ, ಮುಸಲ್ಮಾನರಿಗಾಗಿ ಕುರಾನ್ ಇದೆ, ಜೈನರಿಗಾಗಿ ಏನಿದೆ ರೀ? ಜಿನಗ್ರಂಥ ಇದೆ. ನಮ್ಮ ಸಮಾಜಕ್ಕೆ ಏನ್ ಬೇಕು, ನಮ್ಮ ಧಮ್ಮಕ್ಕೆ ಏನ್ ಬೇಕಾಗಿದೆ ಇವತ್ತು ಅಂದ್ರೆ ಒಂದು ಸುಂದರವಾಗಿರ್ತಕ್ಕಂಥ ಏನ್ ಬೇಕ್ರಿ, ಒಂದು ಗ್ರಂಥ ಬೇಕಾಗಿದೆ ಅಂತ ಹೇಳಿ ಬಾಬಾ ಸಾಹೇಬರು ಸತತವಾಗಿ ಯೋಚನೆ ಮಾಡಿ ಏನು ಕೊಟ್ಟರು ನಮಗೆ? ಬುದ್ಧ ಮತ್ತು ಆತನ ಧಮ್ಮ ಅಂತಕ್ಕಂಥ ಒಂದು ಪುಸ್ತಕವನ್ನು, ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಗ್ರಂಥವನ್ನು ಯಾರು ಓದಿದ್ರು ಕೂಡ, ಚಿಕ್ಕವರಿಂದ ದೊಡ್ಡವರವರೆಗೆ ಓದಿದ್ರು ಕೂಡ ಅದು ಅರ್ಥವಾಗುವಂತಹ ಸ್ಥಿತಿಯಲ್ಲಿ ಬುದ್ಧನ ಸಮಗ್ರವಾಗಿರ್ತಕ್ಕಂಥ ಜೀವನಾಮೃತವನ್ನು ಎದರಲ್ಲಿ ಹಿಡಿದಿಟ್ಟರು ತಥಾಗತರು, ನಮ್ಮ ತಾವು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನ ಜೀವಾಮೃತವನ್ನು ಇಡೀ ಜಗತ್ತಿಗೆ ಉಣಿಸಲು ದಮ್ಮ ಕೊಟ್ಟರು ನಮಗೆ. ಬುದ್ಧ
ಇವತ್ತಿನ ದಿನ ವರ್ಷವಾಸದ ಕಾರ್ಯಕ್ರಮದಲ್ಲಿ ಹನ್ನೊಂದನೇ ದಿವಸ. ಇವತ್ತು ಶಿವಶರಣಪ್ಪ ಹುಗ್ಗೆ ಪಾಟೀಲ್ ಅವರು ಬಂದು ತಮ್ಮ ಅಮೂಲ್ಯವಾದ ವಚನದಿಂದ ನಮ್ಮೆಲ್ಲರನ್ನು ಅವರ ಜ್ಞಾನವನ್ನು ಹಾಗೂ ಗೌತಮ ಬುದ್ಧರ ದಾರಿಯಲ್ಲಿ ನಡೆಯೋದು, ಅವರನ್ನು ಮಾಡಿಕೊಟ್ಟಂಥ, ಅವರು ಹೇಳಿಕೊಟ್ಟಂತಹ ನಮ್ಗೆ ಜ್ಞಾನವನ್ನು ಹಂಚ್ತಿದ್ದಾರೆ. ಅವರ ಅದು ನುಡಿ ಕೇಳದೆ ಒಂದು ನಮ್ಮೆಲ್ಲರಿಗೆ ತುಂಬ ಸಹಯೋಗ ಅನಿಸ್ತದೆ. ಅವರಲ್ಲಿ ಎಷ್ಟು ಜ್ಞಾನ ಭಂಡಾರ ಇದೆ ಅಂದರೆ ನಾವು ಎಷ್ಟು ಹೇಳಿದ್ರೂ ಸಾಕಾಗಲ್ಲ. ಪ್ರತಿಯೊಂದು ಜ್ಞಾನ ಅವರಲ್ಲಿದೆ. ಬುದ್ಧರನು, ಅಂಬೇಡ್ಕರನು, ರಮತಾಯನು ಯಾವ ವಿಷಯದಲ್ಲಾದರೂ ಅವರು ಮಾತನಾಡ್ತಾರೆ. ಹಾಗೆ ಅವರಂಥವರು ಜ್ಞಾನಿಗಳು ಈ ಜಗತ್ತಿನಲ್ಲಿ ಇಲ್ಲ ಅನ್ನಿಸ್ತದೆ ನಮ್ಗೆ. ಅಷ್ಟೊಂದು ಜ್ಞಾನವಂತರು ಅವರು, ಶೀಲವಂತರು. ಅವರು ನಮ್ಮ ಜಾತಿದವ್ರು ಇಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡಲ್ಲ. ಅವರೇ ನಮ್ಮಲ್ಲಿ ಒಂದು ಒಬ್ಬರಾಗಿದ್ದಾರೆ. ಗೌತಮ ಬುದ್ಧರ ಮಾರ್ಗದಲ್ಲಿ ನಡೆಯುವಂತಹ ಅವರೊಂದು ಗೌ ನಮಗೊಂದು ಗೌತಮ ಬುದ್ಧರಂತ ತಿಳ್ಕೊತೀವಿ ನಾವು. ನಡೆದಾಡುವ ಗೌತಮ ಬುದ್ಧ ಆ ಥರ ಮಾತಾಡ್ತಾ ಇರ್ತಾರೆ. ಪ್ರತಿ ಒಂದರಲ್ಲೂ ಅವರದು ಸಮ ಯಾರೂ ಇಲ್ಲ. ನಾವು ಎಷ್ಟು ಪ್ರಯತ್ನ ಪಟ್ಟರು, ನಾವೆಷ್ಟು ಇನ್ನು ಯಾರಿಗೆ ಎಷ್ಟು ಹೇಳಿದ್ರು ಅವರಂತಹ ಜ್ಞಾನಿಗಳು ನಮಗೆ ಸಿಗೋದು ತುಂಬ ಕಷ್ಟ ಆಗಿದೆ. ಗೌತಮ ಬುದ್ಧರು ಮೂರು ತಿಂಗಳ ಕಾಲ ಹೀಗೆ ಒಳ್ಳೆ ಒಂದೇ ಕಡೆ ಕೂಡೋದ್ರಿಂದ ಎಲ್ಲರೂ ಮಳೆಗಾಲದಲ್ಲಿ ಹೊರಗೆ ಹೋಗೋದ್ರಿಂದ ಯಾವ ಜೀವ ಜಂತುಗಳನ್ನು ತುಳಿಬಾರದು, ಅಸಹ್ಯ ಮಾಡಬಾರದು ಅನ್ನೋಗೋಸ್ಕರ ಅವರನ್ನು ಅವರು ಒಂದೇ ಜಾಗದಲ್ಲಿ ಕುಳಿತು ಮೂರು ತಿಂಗಳ ಕಾಲ ಸತತವಾಗಿ ಧಮ್ಮ ಬಿಕ್ಕುಗಳನ್ನು ಒಂದೇ ಜಾಗದಲ್ಲಿ ಕೂಡಿಕೊಂಡು ಎಲ್ಲರನ್ನು ಧಮ್ಮ ಪ್ರವಚನ ಹೇಳುತ್ತಿದ್ದರು. ಆದ ಕಾರಣ ನಾವೆಲ್ಲರೂ ಆಷಾಢ ಮಾಸದ ಹುಣ್ಣಿಮೆಯಿಂದ ಗೌತಮ ಬುದ್ಧರ ಇದು ಮಾಡಿಕೊಟ್ಟಂತಹ ಮಾರ್ಗವನ್ನು ನಾವು ಸತತವಾಗಿ ಮೂರು ತಿಂಗಳ ಕಾಲ ಮಾಡುತ್ತೇವೆ. ನನ್ನ ಹೆಸರು ಲಕ್ಷ್ಮೀ ಹೊಸಮನಿ. ಜೈ ಭೀಮ್, ನಮೋ ಬುದ್ಧಾಯ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಕ್ಕೆ ನಮಸ್ಕರಿಸ್ತಾ, ಇದು ಭಾರತ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೌದ್ಧ ಧರ್ಮ ಸ್ವೀಕಾರ ಮಾಡಿದಾರೆ. ಅದರ ಸಲುವಾಗಿ ಇವತ್ತು ನಾವು ಇದೇ ತಿಂಗಳ ಸಿದ್ಧ ಇದೇ ತಿಂಗಳ ಇಪ್ಪತ್ತನೇ ತಾರೀಕು ಗುರುಪೂರ್ಣಿಮೆದಂದು ನಾವು ಬುದ್ಧನ ಬಗ್ಗೆ, ಧಮ್ಮದ ಬಗ್ಗೆ, ಆಮೇಲೆ ನಮ್ಮದು ಈಗ ಎಲ್ಲ ಬುದ್ಧಿಸ್ಟು ಧಮ್ಮದವ್ರ ಬಗ್ಗೆ ಏನಂದ್ರೆ ಬಾಬಾ ಸಾಹೇಬ್ ಬುದ್ಧನ ಬುದ್ಧನ ಬಗ್ಗೆ ನಾವು ವರ್ಷ ವರ್ಷ ಕಾರ್ಯಕ್ರಮ ನಡ್ತಿದ್ದೆವು. ಇದರಲ್ಲಿ ನಮ್ಮ ಭಾರತೀಯ ಬೌದ್ಧ ಮಹಾಸಭಾ ತಾಲೂಕಾ ಶಾಖೆಯಿಂದ ಸಿದ್ಧಾರ್ಥ ಕಾಲೇಜಲ್ಲಿ ಕೇಂದ್ರೀಯ ಶಿಕ್ಷಕರು ಬಾಂಬೆಯಿಂದ ಕರೆಸಿ ಅವರು ವರ್ಷ ವರ್ಷ ಕಾರ್ಯಕ್ರಮದಲ್ಲಿ ವಿಷಯಗಳು ಕೊಟ್ಟಾರ. ಏನು ವಿಷಯ ಅಂದ್ರೆ ಧಮ್ಮದ ಬಗ್ಗೆ, ವರ್ಷ ವರ್ಷ ಕಾರ್ಯಕ್ರಮ ಬಗ್ಗೆ ಏನು ಹೇಳ್ಬೇಕಂತೇಳಿ ಅದರಲ್ಲಿ ಅವರು ಎಲ್ಲರಿಗೆ ಒಂದು ದಿವ್ಸ ತರಬೇತಿ ಕೊಟ್ಟಿದ್ದಾರೆ. ಆ ತರಬೇತಿ ಕೊಟ್ಟ ಸಲುವಾಗಿ ಇವಾಗ ಸಿದ್ಧಾರ್ಥ ಬುದ್ಧಿವರದಲ್ಲಿ ಬ್ಯಾಂಕಲ್ಲಿ ಇವತ್ತು ನಮ್ಮದು ಲಕ್ಷ್ಮೀ ಅಕ್ಕರು ಪುಣ್ಯತವರು, ಆಮೇಲೆ ಕಡ್ಡಿಯವರು, ಮತ್ತು ನಮ್ಮದು ಬಾವಿದೊಡ್ಡಿಯವರು, ಮಾಳಿಗೆಯವರು, ಇವತ್ತು ನಾವು ನವ್ ನವನಾಥ್ ಗಾಯಕ್ವಾಡ್ ಸಮಿತಿ ಅಧ್ಯಕ್ಷರು. ಹಾಗಾಗಿ ಇವತ್ತು ನಮ್ಮ ಅದರಲ್ಲಿ ಸಮಿತಿಯಲ್ಲಿ ಹುಗ್ಗೆಪಲ್ಲೆ ಅವರು ಇವತ್ತು ಅತಿಥಿಯಾಗಿ ಕರ್ಸ್ಯಾರ. ಆಮೇಲೆ ಇದು ವರ್ಷ ವರ್ಷ ಕಾಮ ಸುಮಾರು ಮೂರು ತಿಂಗಳಿಗೆ ನಡೀತದ. ಹಾಗೆ ನಮ್ಮ ಧಮ್ಮ ಬಂಧುಗಳು ಎಲ್ಲರೂ ನಮ್ಮ ಭಾರತೀಯ ಬೌದ್ಧ ಮಹಾಸಭಾದಿಂದ ನಾವು ಎಲ್ಲ ಕಡೆ ಹೋಗಿ ಒಂದೊಂದು ಬುದ್ಧ ಮಂದಿರದಲ್ಲಿ ಎಲ್ಲೆಲ್ಲಿ ನಡೀತದ ಅದು ಭಾರತೀಯ ಬೌದ್ಧ ಮಹೋತ್ಸವ ಬ್ಯಾನರ್ ಕೆಳಗೆ ನಾವು ಹೋಗಿ ಆ, ಬುದ್ಧನ ಬಗ್ಗೆ, ಧಮ್ಮದ ಬಗ್ಗೆ ಅದಕ್ಕೆಲ್ಲ ಕಡೆ ಪ್ರವಚನ ಕೊಡ್ತಿದ್ದೇವೆ. ಅದಕ್ಕಾಗಿ ಇವತ್ತಿನ ದಿವಸ ಇಲ್ಲಿ ಹುಗ್ಗೆ ಪಾಟೀಲ್ ಅವರು ಬಂದು ಧಮ್ಮದ ಬಗ್ಗೆ ಹೇಳ್ತಿದ್ದಾರೆ. ಆದ ಕಾರಣ ನಾವು ಇಲ್ಲಿ ಇವತ್ತು ಬಂದು ಆ, ಲಕ್ಷ್ಮಿ ಇಲ್ಲಿಂದ ಬ- ಸಿದ್ಧಾರ್ಥ ಬುದ್ಧಿಯವರು ಎಲ್ಲರೂ ಬಂದು ನಮ್ಗೆ ಕರೆಸಿ ಇಲ್ಲಿ ಪ್ರವಚನ ಕೊಡೋಕೆ ಸಲುವಾಗಿ ಎಲ್ಲರಿಗೆ ಸಿದ್ಧಾರ್ಥ ಬುದ್ಧಿ ಎಲ್ಲ ಸಂಘದವರಿಗೆ ನಮ್ಮ ವತಿಯಿಂದ ಜೈ ಭೀಮ್ ಹೇಳ್ತೇನೆ. ನಮ್ಮ ಬುದ್ಧ.